ಇಳಕಲ್ ಸರ್ಕಾರಿ ನೌಕರರ ಸಂಘದಿಂದ ನೂತನ 2024ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಸಮಾರಂಭ ಜರುಗಿದೆ. karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಇಳಕಲ್ ವತಿಯಿಂದ 2024ನೇ ಸಾಲಿನ ಕ್ಯಾಲೆಂಡರ್ ಬಿಡುಗಡೆ ಕಾರ್ಯಕ್ರಮವು ಇಳಕಲ್ ತಹಶೀಲ್ದಾರರ ಕಾರ್ಯಾಲಯ ಸಭಾಭವನದಲ್ಲಿ ಜರುಗಿತು. ಮುಖ್ಯ ಅತಿಥಿಗಳಾಗಿ ಆಗಮಿಸಿದ ತಾಲೂಕು ತಹಶೀಲ್ದಾರರಾದ ನಿಂಗಪ್ಪ ಬಿರಾದಾರ್ ಹಾಗೂ ತಾಲೂಕು ಪಂಚಾಯಿತಿ ಕಾರ್ಯನಿರ್ವಾಹಕ ಅಧಿಕಾರಿಗಳಾದ ಮುರಳೀಧರ್ ದೇಶಪಾಂಡೆರವರು ಕ್ಯಾಲೆಂಡರ್ ಬಿಡುಗಡೆ ಮಾಡಿದರು. ಕ್ಯಾಲೆಂಡರ್ ಬಿಡುಗಡೆ ಮಾಡಿ ಮಾತನಾಡಿದ ತಹಶೀಲ್ದಾರರಾದ ನಿಂಗಪ್ಪ ಬಿರಾದಾರ್, ಇಳಕಲ್ ತಾಲೂಕು ಶಾಖೆಯು ಪ್ರತಿ ವರ್ಷವೂ ದಿನದರ್ಶಿಕೆ ಹೊರತರುತ್ತಿದೆ. ಇದರಿಂದ ನೌಕರರಿಗೆ ಅನುಕೂಲವಾಗುತ್ತಿದ್ದು, ಇಳಕಲ್ ತಾಲೂಕು ಶಾಖೆಯ ಕಾರ್ಯಚಟುವಟಿಕೆಗಳು ಕ್ರಿಯಾತ್ಮಕವಾಗಿವೆ ಎಂದರು. ಬಳಿಕ ಮುರಳೀಧರ್ ದೇಶಪಾಂಡೆ ಮಾತನಾಡಿ, ಸಂಘ ಸಂಘಟನೆಯಿಂದ ಮಾತ್ರ ನಮ್ಮ ಬೇಕು ಬೇಡಗಳನ್ನು ಈಡೇರಿಸಬಹುದು. ಈ ನಿಟ್ಟಿನಲ್ಲಿ ಇಳಕಲ್ ತಾಲೂಕು ಶಾಖೆ ಉತ್ತಮ ಕಾರ್ಯ ಮಾಡುತ್ತಿದೆ, ಸಂಘಟನೆಯ ಮಾಡುತ್ತಿದೆ ಎಂದರು. ಕ್ಯಾಲೆಂಡರ್ ಬಿಡುಗಡೆಯ ಸಹಕರಿಸಿದ ಲೋಕೋಪಯೋಗಿ ಇಲಾಖೆಯ ಎಎಲ್ಎಲ್ ಹಾಗೂ ನೌಕರರ ಸಂಘದ ಜಂಟಿ ಕಾರ್ಯದರ್ಶಿಗಳಾದ ವೆಂಕಟೇಶ್ ಹೊಲಗೇರಿರವರಿಗೆ ಸಂಘದ ವತಿಯಿಂದ ಸನ್ಮಾನಿಸಿದರು.
ರಜಾ ದಿನಗಳ ಒಂದು ಪಟ್ಟಿಯನ್ನು ಬಿಡುಗಡೆ ಒಂದು ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾದಂಥ ನಮ್ಮ ತಾಲೂಕು ಪಂಚಾಯತ್ ಯುವ ಸರ್ ಅವರೇ ಮತ್ತು ನೌಕರ ಸಂಘದ ಅಧ್ಯಕ್ಷರಾದಂಥ ಪಮ್ಮರ್ ಸರ್ ಅವರೇ ಮತ್ತು ನಮ್ಮ ಇಳಕಲ್ ತಹಸೀಲ್ದಾರ್ ಕಚೇರಿ ಗ್ರೇಡ್ 2 ತಹಸೀಲ್ದಾರ್ ಈಶ್ವರ ರೆಡ್ಡಿ ಸರ್ ಅವರೇ, ಅದೇ ರೀತಿ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಅಧ್ಯಕ್ಷರಂತ ಬಗ್ಲಿ ಸರ್ ಅವರೇ ಮತ್ತು ನಮ್ಮ ಕಂದಾಯ ಇಲಾಖೆ ನೌಕರ ಸಂಘದ ಅಧ್ಯಕ್ಷರಾದಂಥ ಕೊಣ್ಣೂರವರೇ ಮತ್ತು ಅದೇ ರೀತಿ ಅವರಿವರು ಅನ್ನದೇ ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ನಮ್ಮ ಹಿರಿಯ ಶಿಕ್ಷಕ ವೃಂದವೇ ಮತ್ತು ವೇದಿಕೆ ಮೇಲೆ ಆಸೀನರಾದಂಥ ಎಲ್ಲ ಹಿರಿಯರೇ ಮತ್ತು ವೇದಿಕೆಯ ಮುಂಭಾಗದಲ್ಲಿರುವಂಥ ನಮ್ಮ ಸಹೋದ್ಯೋಗಿ ಮಿತ್ರರೇ ಮತ್ತು ನಮ್ಮ ಕಚೇರಿಯ ಎಲ್ಲ ಸಿಬ್ಬಂದಿ ಮಿತ್ರರೇ, ಈಗಾಗಲೇ ಕ್ಯಾಲೆಂಡರನ್ನು ಬಿಡುಗಡೆ ಮಾಡಿದ್ದು. ನಮ್ಮ ಒಂದು ಏನ್ ಕ್ಯಾಲೆಂಡರ್ ಅಂದ್ರೆ ನಮ್ದು ತಿಂಗಳ ಅಂದ್ರೆ ಏನ್ ನಮ್ಮ ಇವತ್ತಿನ ಕಾರ್ಯಕ್ರಮ ಅಲ್ಲ, ನಮ್ಮ ಮುಂದಿನ ಕಾರ್ಯಕ್ರಮ ಯಾವುದೇ ಒಂದು ದಿನಾಂಕ ಫಿಕ್ಸ್ ಮಾಡ್ಕೊಂಡ್ರೆ ನಮ್ಮ ಕ್ಯಾಲೆಂಡರ್ ಅತ್ಯವಶ್ಯಕತೆ ಇದೆ.
ಬಂದೆ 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 ಬಂದೆ. ಬಾ ಹಂಗಾರೆ, ಬಾ ಬಾ ಬಾ.
ಮತ್ತು ನಮ್ಮ ರಜಾ ದಿನಗಳನ್ನ ಈ ವರ್ಷದ್ದು ಯಾವ ತಿಂಗಳಲ್ಲಿ ಎಷ್ಟು ಬರ್ತಾವ ಅನ್ನೋದು ಅದು ಒಂದು ಕೂಡ ಬಹಳ ಇಂಪಾರ್ಟೆಂಟ್ ಆಗುತ್ತೆ.
ತಂದ್ಬಿಡಪ್ಪ.
ಅದ್ರ ಜೊತೆಗೆ ನಾವು ನಮ್ಮ ಹೆಂಗ ಟೈಮ್ ನಮಗ್ ಬೇಕೋ ಹಂಗ ನಮ್ಮ ಕ್ಯಾಲೆಂಡರ್ದು ಕೂಡ ಅವಶ್ಯಕತೆ ಬಹಳ ಇದೆ ನಮ್ಮ ಎಲ್ಲ ನೌಕರಿ ಮಾಡೋರಿಗೆ ನಮ್ಗೆ. ಅದ್ರ ಜೊತೆಗೆ ಈ ಒಂದು ಬಿಡುಗಡೆ ಸಮಾರಂಭದಲ್ಲಿ ನಾವು ನೀವೆಲ್ಲ ಒಗ್ಗಟ್ಟಾಗಿ ನಮ್ಮ ಇನ್ನಿತರ ಕೆಲಸಗಳನ್ನಾಗಲಿ ನಮ್ಮ ನೌಕರಿಗೆ ಸಂಬಂಧಪಟ್ಟಂಗೆ ನಾವು ನೀವು ಕಲಿತು ಚರ್ಚೆ ಮಾಡ್ಕೊಳ್ಳೋಕೆ ಇದೊಂದು ಸುಸೂತ್ರವಾದ ವೇದಿಕೆ ಅಂತ ನನಗೆ ಅನಿಸ್ತದೆ. ಅದರ ಜೊತೆಗೆ ನಾವು ಈ ವರ್ಷದಲ್ಲಿ ಕೂಡ ಚೆನ್ನಾಗಿ ಕೆಲಸನ ಮಾಡೋಣ ಮತ್ತು ಚೆನ್ನಾಗಿ ನಮ್ಮ ತಾಲೂಕದ ಹೆಸರು ತರೋಣ. ನೀವು ಕೂಡ ಚೆನ್ನಾಗಿ ಕೆಲಸ ಮಾಡ್ರಿ ಅಂತ ಹೇಳ್ತಾ, ಮತ್ತೆ ಅದರ ಜೊತೆ ಲೇಟಾಗಿ ಎಲ್ಲರಿಗೂ ಸಂಕ್ರಮಣ ಹಬ್ಬದ ಶುಭಾಶಯಗಳನ್ನ ಹೇಳ್ತಾ ನಾನು ಒಂದೆರಡು ಮಾತು ಮುಗಿಸ್ತೇನೆ. ನಮಸ್ಕಾರ.
karnataka ರಾಜ್ಯ ನೌಕರರ ಸಂಘದ ತಾಲೂಕಾ ಘಟಕದ ನೂತನ ಕ್ಯಾಲೆಂಡರ್ ಹಾಗೂ ರಜಾ ದಿನಗಳ ವೇಳಾಪಟ್ಟಿಯನ್ನು ಬಿಡುಗಡೆಗೊಳಿಸಿದಂತ ತಾಲೂಕಾ ದಂಡಾಧಿಕಾರಿಗಳಾದಂಥ ಶ್ರೀಯುತ ನಿಂಗಪ್ಪ ಬಿರಾದಾರ್ ಸಾಹೇಬ್ರೆ, ವೇದಿಕೆ ಮೇಲೆ ಆಸೀನರಾದಂಥ ಗೌರವಾನ್ವಿತ ಎಲ್ಲ ನನ್ನ ಆತ್ಮೀಯ ಸಹೋದ್ಯೋಗಿ ಮಿತ್ರರೇ, ಮುಂದ್ಗಡೆ ಕೂತಂತ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಸಾಹೇಬ್ರೆಲ್ಲ ಹೇಳ್ಬಿಟ್ರ, ಇವರು ನಮ್ಮ ಪಮ್ಮಾರ್ ಸರ್ 4 ಗಂಟೆಗೆ ಟೈಮ್ ಕೊಟ್ಟಿದ್ರು, ಈಗ 6 ಗಂಟೆ ಆಗೈತೆ. ಅದಕ್ಕೆ ಅದು ಮುಂದಿನ ಬೇರೆ ಬೇರೆ ಕೆಲಸ ಅದಾವ. ಈಗ ಉದ್ದೇಶ ಇಷ್ಟ, ನಾವು ಪ್ರತಿ ಮುಂದಿನ ಯೋಚನೆ ಮಾಡ್ಬೇಕಾದ್ರ ಮುಂದಿನ ಏನಾದ್ರೂ ನಾವು ತಯಾರಿ ಮಾಡ್ಕೋಬೇಕಾಗಿದ್ರ ನಮಗ ಕ್ಯಾಲೆಂಡರ್ ಅವಶ್ಯಕತೆ ಐತಿ. ಆ ಕ್ಯಾಲೆಂಡರ್ದ ಇವತ್ತು 24ನೇ ಇಸ್ವಿಯ ಕ್ಯಾಲೆಂಡರ್ನ ಇವತ್ತು ಉದ್ಘಾಟನೆಗೊಳಿಸಿದೀವಿ. ಅದರಲ್ಲಿ ಏನೇನು ನಾವು ಪ್ರತಿ ವರ್ಷ ಆಚರಣೆ ಮಾಡಬೇಕು, ಆಮೇಲೆ ಯಾವ್ಯಾವ ರಜೆ ದಿನಗಳು ಬರ್ತಾವ, ಅವೆಲ್ಲ ನಮಗೆ ಸಮಗ್ರವಾದ ಮಾಹಿತಿ ಸಿಗ್ತೈತಿ. ಅದನ್ನು ನಮ್ಮ ಕಚೇರಿಯ ಏನು ನಾವು ನಮ್ಮ ಸಿಬ್ಬಂದಿ ಕೂಡುವಂತ ಜಾಗ ಇರಲಿ ಅಥವಾ ನಮ್ಮ ಚೇಂಬರ್ಗಳಿರ್ಲಿ, ಅಲ್ಲಿ ಹಾಕೊಂಡು ದೈನಂದಿನ ಅದನ್ನ ಉಪಯೋಗ ಮಾಡೋದ್ರಿಂದ ನಾವೇ ಮಾಡಿದಂತ ಕ್ಯಾಲೆಂಡರ್ ನಾವು ಗೌರವ ಕೊಟ್ಟಂಗ ಅಂತ ವಿನಂತಿಯನ್ನ ಮಾಡಿಕೊಂಡು, ಸಮಯ ಬಹಳ ಆಗ್ಯದ. ಎಲ್ಲರಿಗೂ ಮತ್ತೊಮ್ಮೆ ಸರ್ ಹೇಳಿದಾಗ ಮಕರ ಸಂಕ್ರಾಂತಿಯ ತಡವಾಗಿ ಶುಭಾಶಯಗಳನ್ನು ತಿಳಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ, ಈ ವರ್ಷ ಹೊಸದಾಗಲಿ ಅಂತ ಹೇಳ್ಕೊಂಡು ಎಲ್ಲರಿಗೂ ಧನ್ಯವಾದಗಳು.
ಶ್ರೀ ಗುರುಭ್ಯೋ ನಮಃ. karnataka ರಾಜ್ಯ ಸರ್ಕಾರಿ ನೌಕರರ ಸಂಘ ತಾಲೂಕು ಶಾಖೆ ಇಳಕಲ್ ಈ ಒಂದು ಶಾಖೆಯ 2024ನೇ ಸಾಲಿನ ದಿನದರ್ಶಿಕೆ ಬಿಡುಗಡೆ ಹಾಗೂ ರಜಾಪತ್ರಿಕೆ ಬಿಡುಗಡೆ ಕಾರ್ಯಕ್ರಮದ ಘನ ವೇದಿಕೆಯನ್ನು ಅಲಂಕರಿಸಿರುವಂತಹ ತಾಲೂಕಿನ ದಂಡಾಧಿಕಾರಿಗಳು, ಮಾರ್ಗದರ್ಶಕರಾದಂತಹ ಶ್ರೀ ನಿಂಗಪ್ಪ ಬಿರಾದರ್ ಅವರೇ, ಅದೇ ರೀತಿಯಾಗಿ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ಅಧಿಕಾರಿಗಳು, ಇಳಕಲ್ ತಾಲೂಕು ಪಂಚಾಯತಿ ಹಾಗೂ ಹುನಗುಂದ ತಾಲೂಕು ಪಂಚಾಯತಿನ ಕಾರ್ಯನಿರ್ವಾಹಕ ಅಧಿಕಾರಿಗಳಾದಂತಹ ಶ್ರೀ ಮುರಳೀಧರ್ ದೇಶಪಾಂಡೆ ಅವರೇ, ನಮ್ಮ ಹಿರಿಯ ಮಾರ್ಗದರ್ಶಕರಾದಂತಹ ಈಶ್ವರ್ ಗಡ್ಡಿರವರೇ, ಅದೇ ತೆರನಾಗಿ karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಇಳಕಲ್ ತಾಲೂಕಿನ ಅಧ್ಯಕ್ಷರಾದಂತಹ ಆತ್ಮೀಯ ಸಹೋದರರಾದಂತಹ ರಂಗನಾಥ್ ಮಾಸರೆಡ್ಡಿ ಅವರೇ, ಹಾಗೂ ಈ ಒಂದು ದಿನದರ್ಶಿಕೆಗೆ ತಮ್ಮದೇ ಆದ ಒಂದು ಕೊಡುಗೆಯನ್ನು ನೀಡಿದಂತಹ ನಮ್ಮ ತಾಲೂಕು ಶಾಖೆಯ ಜಂಟಿ ಕಾರ್ಯದರ್ಶಿಗಳು ಹಾಗೂ ಲೋಕೋಪಯೋಗಿ ಇಲಾಖೆಯ AW ಅವರಾದಂತಹ ವೆಂಕಟೇಶ್ ಹುಲ್ಗೇರಿ ಅವರೇ, ಅದೇ ತೆರನಾಗಿ ಇಂದು ಈ ಒಂದು ಕಾರ್ಯಕ್ರಮಕ್ಕೆ ಅನಿರೀಕ್ಷಿತವಾಗಿ ಆಗಮಿಸಿದಂತಹ ನಮ್ಮ ಆತ್ಮೀಯ ಸ್ನೇಹಿತರು, karnataka ರಾಜ್ಯ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಹುನಗುಂದ ತಾಲೂಕು ಘಟಕದ ಅಧ್ಯಕ್ಷರಾದಂತಹ ಶ್ರೀ ಸಿದ್ದು ಶೀಲವಂತರವರೇ, ಈ ಒಂದು ವೇದಿಕೆಯನ್ನು ಅಲಂಕರಿಸಿರುವಂತಹ ಕಂದಾಯ ಇಲಾಖೆಯ ನೌಕರ ಸಂಘದ ಅಧ್ಯಕ್ಷರಾದಂತಹ CS ಕೊನ್ನೂರವರೇ, ಅದೇ ರೀತಿಯಾಗಿ ಈ ಒಂದು ವೇದಿಕೆಯನ್ನು ಅಲಂಕರಿಸಿರುವಂತಹ ನಮ್ಮ ಶಾಖೆಯ ಗೌರವಾಧ್ಯಕ್ಷರಾದಂತಹ SN ಗಡೇಂದ್ರವರೇ, ಅದೇ ರೀತಿಯಾಗಿ ನಮ್ಮ ತಾಲೂಕು ಶಾಖೆಯ ಖಜಾಂಚಿಗಳಾದಂತಹ ಶರಣಬಸು ಎಸ್ ಕೊನ್ನೂರವರೇ ಹಾಗೂ ಕಾರ್ಯದರ್ಶಿಗಳಾದಂತಹ ಗುಂಡಪ್ಪ ಕುರೀರವರೇ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘದ ಜಿಲ್ಲಾ ಕೋಶಾಧ್ಯಕ್ಷರು ಆತ್ಮೀಯ ಸ್ನೇಹಿತರಾದಂತಹ ಮುತ್ತನ ಬೀಳಗಿರವರೇ ಹಾಗೂ ಈ ಒಂದು ಕಾರ್ಯಕ್ರಮ ಯಶಸ್ವಿಯಾಗಲು ಸಹಕರಿಸಿದಂತಹ ಈ ನಮ್ಮ ಮುಂದೆ ಕುಳಿತಿರುವಂತಹ ನನ್ನ ಎಲ್ಲ ನೌಕರ ಬಾಂಧವರೇ, ತಮಗೆಲ್ಲರಿಗೂ ಮತ್ತೊಮ್ಮೆ ಹೊಸ ವರ್ಷದ ಹಾಗೂ ಮಕರ ಸಂಕ್ರಾಂತಿ.